ದೇವರು ನಿನ್ನ ಸಂಗಡ ಇರುವುದರಿಂದ ನಿನ್ನ ಎದುರಿಸುವವರು ಯಾರು? ದೇವರು ನಿನ್ನ ಸಂಗಡ ಇರುವುದರಿಂದ ಜಲರಾಶಿಯನ್ನ ನೀನು ಹಾದು ಹೋದರೂ ಏನು ಮಾಡಲಾರವು. ದೇವರು ನಿನ್ನ ಸಂಗಡ ಇರುವುದರಿಂದ ಕಾರ್ಗತ್ತಲ ಕಣಿವೆಯಲ್ಲಿ ನಿನಗೆ ಏನೂ ಆಗದು. ದೇವರು ನಿನ್ನ ಸಂಗಡ ಇರುವುದರಿಂದ ನಿನಗೆ ಯಾವ ಅಪಾಯವೂ ಬಾರದು. ದೇವರು ನಿನ್ನ ಸಂಗಡ ಇರುವುದರಿಂದ ನಿನ್ನ ಸುತ್ತಿದ ಸೈನ್ಯವು ನಿನ್ನ ಏನೂ ಮಾಡಲಾರದು. ದೇವರು ನಿನ್ನ ಸಂಗಡ ಇರುವುದರಿಂದ ನಿನ್ನ ಬಲಗಡೆಯಲ್ಲಿ ಎಡಗಡೆಯಲ್ಲಿ ಮರಣಗಳ ಹೋಮವೇ ಆದರೂ ನಿನಗದೇನೂ ಆಗದು. ದೇವರು ನಿನ್ನ ಸಂಗಡ ಇರುವುದರಿಂದ ಬಾಷಾನಿನ ಗೂಳಿಗಳು ನಿನಗೆ ಏನೂ ಮಾಡಲಾರವು. ದೇವರು ನಿನ್ನ ಸಂಗಡ ಇರುವುದರಿಂದ ಕೆಂಪು ಸಮುದ್ರವು ನಿನ್ನ ಮುಂದೆ ಬತ್ತಿ ದಾರಿಯನ್ನ ಮಾಡುವುದು. ಆಮೇನ್, ಆಮೇನ್, ಆಮೇನ್. ನಾವು ಗಟ್ಟಿಯಾಗಿ ಚಪ್ಪಾಳೆ ತಟ್ಟಿ ದೇವರನ್ನ ಮಹಿಮೆ ಪಡಿಸೋಣ್ರಿ. ಗಟ್ಟಿಯಾಗಿ ಚಪ್ಪಾಳೆ ತಟ್ಟಿ ನಾವು ದೇವರನ್ನ ಮಹಿಮೆ ಪಡಿಸೋಣ.